ಹಾಯ್ ಎಲ್ಲರಿಗೂ ನಮಸ್ಕಾರ, Harshita ಯೂಟ್ಯೂಬ್ ಚಾನಲ್. ಇದು ಗುರುವಾರದ ವಿಡಿಯೋ ಆಗಿರುತ್ತೆ. ನನ್ನ ಮಕ್ಕಳಿಗೆ ಇವತ್ತಿನ ಚಿತ್ರಾನ್ನ ಮಾಡಿದ್ದೆ. ಚಿತ್ರಾನ್ನ ತಿನ್ನಿಸ್ಬೇಕು, ಇವಾಗ ಲೇಟ್ ಆಯಿತು. ಅವರಾಗ ಅವರೇ ಯಾವತ್ತೂ ತಿನ್ನಲ್ಲ, ನಾನೇ ತಿನ್ನಿಸ್ಬೇಕು ಅವರಿಬ್ರಿಗೂ. ನೋಡಿ ನನ್ನ ಮಗ ಯಾವ ಥರ ಬಂದು ನಾಟಕ ಆಡ್ತಿದ್ದಾನೆ ಅಂತ ಕ್ಯಾಮ್ರಾ ಮುಂದೆ. ಇಬ್ಬರೂ ಅಷ್ಟೇ ಇಡ್ಲಿ ದೋಸೆ ಆ ಥರದಾದರೆ ತಿಂತಾರೆ, ಬಟ್ ಚಿತ್ರಾನ್ನ ಪಲಾವು ಉಪ್ಪಿಟ್ಟು ಅದೆಲ್ಲ ತಿನ್ನೋದೇ ಇಲ್ಲ. ನಾನೇ ತಿನ್ನಿಸ್ಬೇಕು ಅವ್ರಿಗಿಬ್ಬರಿಗೂ. ನನ್ನ ಮಗಳು ತಿನ್ನಲ್ಲ, ಅವನು ತಿನ್ನಿಸಿದ್ರೆ ನನ್ನ ಮಗಳು ನನಗೂ ತಿನ್ನಿಸಮ್ಮ ಅಂತ ಅಂತಾಳೆ. ಅದಕ್ಕೆ ಇಬ್ರಿಗೂ ತಿನ್ನಿಸ್ಬಿಡ್ತೀನಿ. ಆದ್ರೂ ನನ್ನ ಹತ್ರ ತಿನ್ನೋಕ್ಕೆ ನಾಟಕ ಆಡ್ತಾರೆ. ತಟ್ಟೆಲ್ಲ ಕೊಟ್ಟರೆ ಇನ್ನೇನು ತಿಂತಾರೆ ಅವರು, ನಾಟಕನೇ ಮಾಡ್ತಾರೆ ಬರೀ.
ನಾವು ಫ್ರೆಂಡ್ಸ್, ನಾವು ಸ್ಕೂಲಿಗೆ ಹೋಗ್ತಿದ್ದೀವಿ.
ಅವಳು ಇನ್ನ ಹುಡುಕ್ತಾನೆ ಇರ್ತಾಳೆ. ಲೇಟ್ ಆಯ್ತು. ಜಂಗ್ಲು ಪುರ್ಕಿ.
ನೋಡಿ ಫ್ರೆಂಡ್ಸ್, ನಾವೀಗ ಸ್ಕೂಲಿಗೆ ಹೋಗ್ತಿದ್ದೀವಿ.
ಅದಿನ್ನ ಸಕ್ಕರೆ ಕರ್ಬೇಕು, ನೀನು ಘಟ ಘಟ ಊದ್ಬಿಟ್ಟಿದ್ದೀನಿ. ಇಟ್ಕೊ ಬೇಗ.
ನಮ್ಮಮ್ಮ ಒಂದು ಲೋಟ ಜ್ಯೂಸ್ ಮಾಡಿದ್ದೆ, ರಾಹುಲ್ ಅದು ತಗೊಂಡು ಕುಡಿತವನು, ಇನ್ನೂ ಸಕ್ಕರೆನೇ ಕರಗಿಲ್ಲ.
ಎಲ್ಲೋ ತಗೊಂಬರ ಇಲ್ಲಿ ಬಿಡು. ಪ್ರೀತಿ ಕೈನ ಹಾಕ್ಬಿಡ್ತೀನಿ. ಯಾವ ನೋಡಿ ಅವ್ನು ನಾಮ ಇಕ್ಕಣದೆ ಒಂದು ಗಂಟೆ ಮಾಡ್ತಾನೆ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು. ತೋರ್ಸೋಗು ಹೋಗಿ. ನೀರು ಬಿಟ್ಟ ನೋಡೋಗು, ಒಬ್ಬನೇ ಹಾಕ್ಬಿಟ್ಟು ನೀರು ಬಿಟ್ಟ ನಮ್ಮ ಆ ತಾಳು ತಾಳು ತಾಳು. ರಾಹುಲ್ ರೈಮ್ಸ್ ಹೇಳ,
ಇಲ್ಲ.
ಹೇಳಪ್ಪ. ಬಾ ಬೇಗ, ಆಯ್ತು ಬಾ ಬೇಗ, ತ ಬೇಗ. ನೀಟಾಗಿ ಆನ್ ಮಾಡು ಬಾರೆ.
ಖಾರ ಆಗಿತ್ತೆ. ಜ್ಯೂಸ್ ಕುಡಿಬೇಕು, ಹಾಲು ಕುಡಿಬೇಕು. ಇನ್ನ ಹಾಲು ಬೇಡ ನಿನಗೆ. ಜ್ಯೂಸ್ ಕುಡಿತೀಯ, ಹಾಲು ಕುಡಿತೀಯ?
ಜ್ಯೂಸು. ನಂಗೆ ಜ್ಯೂಸ್ ತಣ್ಣಗ ಜ್ಯೂಸ್, ನಾನು ಜ್ಯೂಸ್ ಕುಡ್ದಿನಲ್ಲ.
ಚೆನ್ನಾಗಿರಲ್ಲ ಮಿಕ್ಸ್ ಮಾಡಿ. ತಾಳು ನಾವು ಇಡೀ ಬೇಗ ನೀರೇನು ತಗೋಬೋದು.
Eight, nine, seven, six, five, four, three, two, one.
ಬಿಡೆ ಕೊಡೆ. ನೋಡಿ, ನಾಮ ಇಕ್ಕಣದಕ್ಕೆ ಇಲ್ಲೊಂದು ಇಕ್ಕಬೇಕಂತ ಫಸ್ಟು, ನೆಕ್ಸ್ಟು ಮತ್ತೆ ಮೂರು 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 ಇಕ್ಕತಾನೆ, ಒಂದೊಂದು ಗಂಟೆ ಮಾಡ್ತಾನೆ ಸ್ಕೂಲಿಗೆ ಹೋಗೋಕ್ಕೆ.
Apple ತನ್ನು ಆಪಲ್ ತರ್ತೆ.
ಏನು ಅನ್ಕೊಳಲ್ತಾನೆ ನೀನು? ಇದು ನಮ್ಮ ಚಿಕ್ಕಪ್ಪವರು ಇದನ್ನ ಹಾಕೋರೆ, ಇದು ಕೆಸರು ದಂಟು ಅಂತಾರಲ್ಲ ಅದು ಹಾಕೋರೆ, ಒಂದು ಎರಡು ಪಟ್ಟೆಗೆ ಹಾಕೋರೆ. ಹ್ಞೂ ಹಾಂ, ಓ ನಮ್ಮದೇ ಅಂತ ಅನ್ಬಾರ್ದು, ಸುಳ್ಳು ಸುಳ್ಳು ಹೇಳ್ಬಾರ್ದು. ತೆಂಗಿನ ಸೊಸಿಗೆ ನೀರು ನೀರು ಹಾಕ್ಬೇಕಾಗಿತ್ತು, ಮಳೆ ಬರ್ತಾ ಇಲ್ಲ, ಅದಕ್ಕೋಸ್ಕರ ನೀರು ಹಾಕಕ್ಕೆ ಹೋಗ್ತಾ ಇದ್ವಿ ನಾವು ನಮ್ಮ ಮನೆಯವರು ಇಬ್ಬರು ಸೇರಿ. ತುಂಬಿಸಿದಾರ ಚಿಕ್ಕಪ್ಪ ನೀರು? ನೋಡ್ರಿ, ನೀರು ತುಂಬ್ಕೊತವ್ರು ಹಾಕೋದು. ಇಲ್ಲಿ ಡ್ರಮ್ಮಿಗೆ ಇಕ್ಕಿರ್ತೀವಲ್ಲ, ಡ್ರಮ್ಮಿಗೆ ತುಂಬಿರುತ್ತೆ ನೀರು. ನಮ್ಮ ನೋಡಿ ತೆಂಗಿನ ಸಸಿ ಇವಾಗ ಹಾಕಿದ್ದೀವಿ, ಒಂದೇ ಒಂದೂವರೆ ತಿಂಗಳಾಯ್ತು ಹಾಕಿ. ಚೆನ್ನಾಗಿ ಬಂದ್ಬಿಟ್ರೆ ಸಾಕು.
ಅಂದರೆ ಅವೆಲ್ಲ ನಾಲ್ಕು ಮಾತ್ರ ದೊಡ್ಡವಿದ್ದಾವೆ. ಅಂದರೆ ನಮ್ಮ ಮಾವರ ಹಾಕಿದ್ದು ನಾಲ್ಕೇ ಉಳ್ಕೊಂಡಿರೋದು, ಎಲ್ಲ ಹುಳ ಎಲ್ಲ ತಿಂದು ಎಲ್ಲ ಹೋಗ್ಬಿಟ್ಟಿತ್ತು. ಇವು ಮೂರಲ್ಲಿ ಸದ್ಯಕ್ಕೆ ಕಾಯಿ ಬರೋದು ಈ ಮೂರಲ್ಲೇ, ಮೂರೇ ಮರ ಇರೋದು ಕಾಯಿ ಬಿಡೋದು. ಇದೆಲ್ಲ ಇವಾಗ ಹಾಕಿರೋದು, ಮೂವತ್ತು ಸಸಿ ಹಾಕಿದ್ದೀವಿ ಇವಾಗ. ಇದಕ್ಕೆಲ್ಲ ನಾವು ಗೊಬ್ಬರ ಎಲ್ಲ ಹಾಕಿದ್ವಿ, ಕುರಿ ಗೊಬ್ಬರ. ನಮ್ಮ ಮನೇಲಿ ಕುರಿ ಅವ್ರು ವ್ಯಾಪಾರ ಮಾಡೋದಲ್ಲ, ಕುರಿ ಗೊಬ್ಬರ ಹಾಕಿದ್ವಿ. ಆಮೇಲೆ ಔಷಧಿ ಹೊಡೆದಿದ್ವಿ, ಹುಳಗಳೆಲ್ಲ ಬೀಳುತ್ತೆ ಅಂತ. ನೋಡಿ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅನ್ಸುತ್ತೆ. ಸೊಪ್ಪು ತಿನ್ನೋದಲ್ಲ ಇದು, ಇದು ಬಿಳೆದೆಣ್ಣೆ ಅಂತಾರಲ್ಲ ಅದು ಚೆನ್ನಾಗಿದೆ. ಫುಲ್ಲು ಇದಾಗ್ಬಿಟ್ಟಿದೆ ಸಸಿ ನೋಡಿ ಫ್ರೆಂಡ್ಸ್. ಇದು ಬರೋಕ್ಕೆ ಕಾಯಿ ಬಿಡೋಕ್ಕೆ ಇನ್ನೊಂದು ಐದು ವರ್ಷ ಬೇಕಾ ಕಾಯಿ ಬಿಡೋಕ್ಕೆ? ಇನ್ನೊಂದು ಐದಾರು ವರ್ಷ ಬೇಕು ಗಾಯ್ಸ್ ಕಾಯಿ ಬಿಡೋಕ್ಕೆ. ಒಂದು ತೆಂಗಿನ ಸಸಿ ಬೆಳೆಸ್ಬೇಕಂದ್ರೆ ಎಷ್ಟು ಕಷ್ಟ, ಆದರೆ ಅದೇ ಹಾಳು ಮಾಡ್ಬೇಕಂದ್ರೆ ಎಷ್ಟು ಈಸಿ. ಇದು ಒಂದು ಮಾತ್ರ ಯಾಕೋ ಸ್ವಲ್ಪ ಡಲ್ ಆಗಿದೆ. ಏನಕ್ಕೆ ಅಂದರೆ ಇದು ಹುಳ ಹೋಗಿಲ್ಲ ಇದು. ಅಂದರೆ ಇದೆಲ್ಲ ಒಂಥರ ಒಣಗಿರೋ ಥರ ಆಗಿದೆ. ಸುಳಿ ಮಾತ್ರ ಚೆನ್ನಾಗಿದೆ, ಸುಳಿ ಒಂದಿದ್ರೆ ಸಾಕು, ಹೋಗಿರಲ್ಲ, ಚೆನ್ನಾಗಿರುತ್ತೆ. ಸಿಕ್ಕಾಪಟ್ಟೆ ಗಾಳಿ ನೋಡಿ, ಚೆನ್ನಾಗಿದೆ. ನಮ್ಮ ಮನೇಲಿ ಅದಕ್ಕೂ ಬೈತಾರೆ, ಏನೇನೋ ಕಿತಾಪತಿ ಮಾಡ್ತೀಯ ಅಂತ. ಅಷ್ಟೆ. ಇದೊಂದು ದೊಡ್ಡ ದೊಡ್ಡ ಇವಾಗ ಇವಾಗಲೇ ಇದಕ್ಕೆ ಒಮ್ಮೆ ಏನಂತಾರೆ ಇದನ್ನು, ಸುಳಿ ಅಲ್ಲಲ್ಲ, ಇದು ಒಂಬಳೆ ಹೊಡೆದು ನೋಡಿ, ಇದು ಹೊಡೆದು ಇದರಲ್ಲಿ ಕಾಯಿ ಬಿಡೋದು. ಅಂದರೆ ಇದರಲ್ಲೇನು ಬಿಡೋದಿಲ್ಲ ಅನಿಸುತ್ತೆ. ನೋಡಿ ಹೋಗ್ತೀವಿ. ನಮ್ಮ ಮನೆಯವ್ರು ನೀರು ತಗೊಬರ್ತಿದ್ರೆ ಏನು ನಾಟಕ ಮಾಡ್ತಿದ್ದೀಯಾ ಅಂತ ಅಂತ ಇದ್ದಾರೆ, ಬೈತಾ ಇದ್ದಾರೆ, ನೀನು ಕೆಲಸ ಮಾಡಲ್ಲ ಬರೀ ನಾಟಕ ಮಾಡ್ತೀಯ ಅಂತ. ನಾವು ಹೋಗ್ಬೇಕು ಇವಾಗ ನೀರು ತಗೊಬರೋಕ್ಕೆ. ತಗೊಬಂದು ತಗೊಬಂದು ಕೊಟ್ಟರೆ ನಮ್ಮ ಮನೆಯವ್ರು ಹಾಕ್ತಾರೆ. ಅಂದರೆ ಇವಾಗ ಸ್ವಲ್ಪ ಸದ್ಯಕ್ಕೆ ನಮ್ಮ ದೊಡ್ಡಪ್ಪವರು ಸಾಂಬಾರು ಸೊಪ್ಪು ಹಾಕ್ತಾರಂತೆ, ಅವಾಗ ಅವರು ನೀರು ಬಿಡ್ತಾರಲ್ಲ, ಅವಾಗೇನು ಬಿಡೋ ಅವಶ್ಯಕತೆ ಇರಲ್ಲ. ಇವಾಗ ಬಿಡಬೇಕು ನೀರು.
ನೋಡ್ರಪ್ಪ, ನನ್ನ ಹೆಂಡ್ತಿ ನೀರು ಹೊತ್ಕೊಂಡು ಹೋಗ್ತಾಳೆ ತೆಂಗಿನ ಸಸಿ ನೀರು ಏಕೆ.
ಅದೊಂದು ಅದೊಂದು ಕಾಕು, ಇದಕ್ಕೆ ಹಾಕಿ. ಹ್ಞೂ
ಒಂದೇ ಸಾಕಾ?
ಹ್ಞೂ, ಒಂದೊಂದು ಸಾಕು. ಅದಕ್ಕೆ ಹೋಗು.
ಅದಕ್ಕೆ ಹಾಕಿದ್ರಾ?
ಹಾಂ, ಅದಕ್ಕೆ ಹಾಕಿ, ಅದಕ್ಕೆ ಹಾಕಿ.
ಸುಮ್ಮನೆ ಕೋಲ್ ಬಂದು ನುಗ್ಗೆ ಕಡ್ಡಿ ನೆಟ್ಟಿದ್ರೆ ನುಗ್ಗೆ ಸೊಪ್ಪು.
ಹ್ಞೂ, ನಡಿ.
ಇದು ಎಂಬ್ರಾಯ್ಡಿಂಗ್ ಮಿಷಿನಲ್ಲಿ ಮಾಡಿರುವಂಥದ್ದು. ಇವಾಗ ನಾನು ಕಲಿತಾ ಇರೋದು. ಚೆನ್ನಾಗಿದೆ ಅಲ್ವಾ ಡಿಸೈನು?
ಫ್ರೆಂಡ್ಸ್, ನಮ್ಮ ತಮ್ಮ.
ಏ ಸುಮ್ಮನೆ ನೀನೇನು ನೋಡಿ ಫ್ರೆಂಡ್ಸ್ ಅಂತ ಏನು ಅನ್ಬೇಡ, ಬರೀತಾನೆ ಅಲ್ಲೇನಪ್ಪು? ನೀಟಾಗಿ ಬರೀತಾನೆ ನನ್ನ ಜಾಣ. ವೆರಿ ಗುಡ್ ರಾಹುಲ್. ಚೆನ್ನಾಗಿದೆ.
ಇದು ಶುಕ್ರವಾರದ್ದು ಕೆಂಪೇಗೌಡ ಗೆಟಪ್ ಹಾಕಿದ್ದೆ ನನ್ನ ಮಗನಿಗೆ. ಚೆನ್ನಾಗಿದೆಯಾ?
ನನ್ನ ಮಗ ಹೋಮ್ವರ್ಕ್ ಬರಿತಿದ್ದಾನೆ. ಯಾವ ರೇಂಜಿಗೆ ಹೋಮ್ವರ್ಕ್ ಬರಿತಿದ್ದಾನೆ ಅಂದರೆ ಈ ಬಾಕ್ಸ್ ಒಳಗೆ ಕುತ್ಕೊ ಬರಿತಾ ಇದ್ದಾನೆ ನೋಡಿ ಇಲ್ಲಿ. ಬಾಕ್ಸ್ ಒಳಗೆ ಬರೆಯೋಕ್ಕಾಗುತ್ತಾ ನೋಡಿ ಇಲ್ಲಿ ಹೆಂಗೆ ಬರಿತಿದ್ದಾನೆ. ಅವನು ಜಾಣ ಇದ್ದಾನಂತೆ, ನೀಟಾಗಿ ಬರಿತಾ ಇದ್ದಾನೆ. ಬಾಕ್ಸ್ ಒಳಗೆ ಕುತ್ಕೊಂಡು. ಅಪ್ಪು, ಪಾರ್ಸಲ್ ಮಾಡಿ ಹಂಗೆ ಬೆಂಗ್ಳೂರಿಗೆ ಕಳ್ಸೋಣ? ಹಾಂ, ಕಳಿಸ್ಲಾ? ಏನು ಮಾಡ್ತಿದ್ ಎಲ್ಲಿ ಎತ್ತಿಲ್ಲ? ಇದೇನಿದು? ಏನೋ ಮಾಡ್ಕೊಂಡಿದ್ದೀ. ಸೆಕೆ ಆಗ್ತೈತೆ ಇರೋ, ಸೆಕೆ ಆಗ್ತಾ ಇದೆ ಅತ್ತಿ. ಏನು ಹೇಳ್ತೀಯಾ ಹೇಳು ಬೇಗ. ಇವತ್ತು ಏನಾಗಿ ಹೋಗಿದ್ದೆ ನೀನು? ಕೆಂಪೇಗೌಡ. ಹಾಂ, ಕೆಂಪೇಗೌಡ ಕಾಸ್ಟ್ಯೂಮ್ ಹಾಕೊಂಡು ಹೋಗಿದ್ದ ನನ್ನ ಮಗ. ಏನಂದ್ರು ಮ್ಯಾಮ್ ಅಪ್ಪು? ಚೆನ್ನಾಗೈತೆ ಅಂದ್ರಾ?
ನೀಟಾಗಿ ಆ ಮಾಡು, ಮಾತಾಡಿ ಏನಲ್ಲ.
ನೋಡಿ ಫ್ರೆಂಡ್ಸ್, ನಾವು ಈಗ ತಿಂಡಿ ತಿಂದ್ಬಿಟ್ಟು ಸ್ಕೂಲಿಗೆ ಹೋಗ್ಬೇಕು. ನಾವು ಶನಿವಾರ ನಾವು ಒಂಬತ್ತು ಗಂಟೆಗೆ ಹೋಗ್ಬೇಕು. ನಾವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಕಮೆಂಟ ಬೆಲ್ ಮಾಡಿ. ನಾನು ಒಂಬತ್ತು ಗಂಟೆಗೆ ಹೋಗ್ಬೇಕು. ಒಂಬತ್ತು ಗಂಟೆಗೆ ಆದ್ಮೇಲೆ ಹನ್ನೊಂದು ಗಂಟೆಗೆ ಬಿಡ್ತಾರೆ. ತೆರವು ಮಾಡ್ತಾರೆ.
ನೀಟಾಗಿ ಆ ಮಾಡ್ರವು. ಹೋಮ್ವರ್ಕ್ ಬರ್ದಾ ರಾತ್ರಿ?
ಹ್ಞೂ ತೋರ್ಸು ಮಕ್ಕು.
ಇವಾಗ ತೋರ್ಸೋಕ್ಕಾಗಲ್ಲ, ಸುಮ್ಮ ಕೂತ್ಕ.
ಅಲ್ಲ.
ಹ್ಞೂ, ಕಟ್ ಮಾಡು.